ನಮಸ್ತೆ ಚನ್ನರಾಯಪಟ್ಟಣ. ನಾನಿವತ್ತು ಚನ್ನರಾಯಪಟ್ಟಣ ಹೃದಯ ಭಾಗದಲ್ಲಿರುವಂಥ ನವೋದಯ ಸ್ಕೂಲ್ ಒಳಗಡೆ ಇದ್ದೀನಿ. ನವೋದಯ ಸ್ಕೂಲ್ ಒಳಗಡೆ ಏನ ಏನಕ್ಕಪ್ಪ ಬಂದೆ ಅಂದರೆ, ನಾನು ನವೋದಯ ಸ್ಕೂಲ್ ಒಳಗಡೆ ಇವತ್ತು ಪ್ರತಿ ದಿವಸ ಬೋಧನೆ, ಪಾಠಗಳು, ಪಠ್ಯೇತರ ಕಾರ್ಯಕ್ರಮಗಳು ನಡೀತವೆ. ಆದ್ರೆ ಇವತ್ತು ನಡೀತಾ ಇರೋದು ಏನಂದ್ರೆ ಪಠ್ಯೇತರ ಕಾರ್ಯಕ್ರಮ. ಪಠ್ಯೇತರ ಕಾರ್ಯಕ್ರಮ ಅಂದ್ರೆ ಇವತ್ತೊಂದು ವಿಶೇಷವಾದ ಕಾರ್ಯಕ್ರಮ ನಡೀತಾ ಇದೆ. ಅದೇನಪ್ಪ ಅಂದ್ರೆ ಸಂತೆ ಮತ್ತೆ ವ್ಯವಹಾರದ ದೃಷ್ಟಿಯಿಂದ ಇಟ್ಕೊಂಡು, ಈಗ ದೊಡ್ಡವರಿಗೆ ಸಂತೆಗೆ ಹೋಗಿ ವ್ಯಾಪಾರ ವಹಿವಾಟನ್ನು ಮಾಡ್ತಾರೆ, ಆ ರೀತಿ ಒಂದು ಅನುಕೂಲ ಆಗ್ಲಿ ಮಕ್ಕಳಿಗೆ ಅಂತ ಒಂದು ಆಹಾರ ಮೇಳನ ಮಾಡ್ತಾ ಇದ್ದಾರೆ. ಅಂದ್ರೆ ಮನೇಲಿ ಅವ್ರ ಆಹಾರ ತಯಾರಿ ಮಾಡ್ಕೊಂಬಂದು ಇಲ್ಲಿ ವ್ಯಾಪಾರ ವ್ಯವಹಾರನ ಮಾಡಬೇಕು, ನನಗೆ ಎಷ್ಟು ಲಾಭ ಬಂತು, ಎಷ್ಟು ನಷ್ಟ ಆಯ್ತು ಅಂತ ಲೆಕ್ಕಾಚಾರನ ಅವರ ಟೀಚರ್ಗೆ ತಿಳಿಸ್ಬೇಕು. ಅಂದ್ರೆ ಇದರಿಂದ ಜ್ಞಾನೋದಯ ಆಗುತ್ತೆ, ಮತ್ತೆ ಮುಂದೆ ಅವರಿಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ನವೋದಯ ಶಿಕ್ಷಣ ಸಂಸ್ಥೆ ಎಲ್ಲ ಆಡಳಿತ ಮಂಡಳಿಯವರು ಹೊಸ ಒಂದು ಕ್ರಿಯೇಟಿವಿಟಿ ಆಗಿ ಒಂದು ಕಾರ್ಯಕ್ರಮನ ಮಾಡಿದ್ದಾರೆ. ಆ ಕಾರ್ಯಕ್ರಮ ಯಾವ ರೀತಿ ನಡೀತಾ ಇದೆ ಅದನ್ನೆಲ್ಲ ತೋರಿಸ್ತೀನಿ, ಬನ್ನಿ ನೋಡೋಣ. ಬನ್ನಿ ಮಾಸ್ಟರ್.
ನವೋದಯ ವಿದ್ಯಾಸಂಸ್ಥೆಯಲ್ಲಿ ಈ ದಿನ ಇಲ್ಲಿ ಒಂದು ಆಹಾರ ಮೇಳವನ್ನು ಮಾಡಲು ನಿರ್ಧರಿಸಿ ಈ ದಿನ ಮಾಡುತ್ತಿದ್ದೇವೆ. ಇದಕ್ಕೆ ಪೂರಕವಾಗಿ ನಮ್ಮ ಮಾನ್ಯ ಸಂರಕ್ಷಣಾ ಶಾಸಕರಾದಂಥ ಬಾಲಕೃಷ್ಣರವರು ಹಾಗೂ ಗೋಪಾಲಸ್ವಾಮಿ ಅವರು ಇವರೆಲ್ಲ ಸಪೋರ್ಟ್ ಮಾಡಿರ್ತಾರೆ. ನಾವು ಈ ನವೋದಯ ಶಾಲೆಯಲ್ಲಿ ಒಂದು ವೈಶಿಷ್ಟ್ಯ ಏನಪ್ಪ ಏನಂದ್ರೆ, ಮಕ್ಕಳಿಗೆ ವ್ಯಾಸಂಗ ಜೊತೆಗೆ ಬದುಕೋ ರೀತಿಗಳು ಕಲಿಸ್ಬೇಕು ಅಂದ್ರೆ ಇಂಥ ಮೇಳಗಳ ಅವಶ್ಯಕತೆ ಇರ್ತದೆ.
ಆಹಾರ ಮೇಳ, ಸಂತೆ, ವಿಜ್ಞಾನ ಮೇಳ ಇಂತಿಂಥ ಪ್ರೋಗ್ರಾಮ್ಗಳನ್ನ ಮುಂದಿನ ದಿನಗಳಲ್ಲಿ ಇನ್ನು ಈ ಶಾಲೆ ಹೆಚ್ಚು ಹೆಚ್ಚು ಮಾಡಿ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗೋ ರೀತಿಯ ಬದುಕಲು ದಾರಿ ತೋರಿಸೋಕ್ಕೋಸ್ಕರ ಈ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ. ನಾವುಗಳು ಅದನ್ನು ಪರಿಶೀಲನೆ ಮಾಡ್ತಾ ಇದೀವಿ. ಯಾಕೆಂದ್ರೆ ಹಿಂದಿನ ಆಹಾರಗಳಲ್ಲಿ ಆ ಟೇಸ್ಟಿ ಫುಡ್ಗಳು ಅದು ಇದು ಹಾಕಿ ತಯಾರು ಮಾಡ್ತಿರೋದ್ರಿಂದ ಇದು ಯಾವ ತರ ಟೇಸ್ಟಿ ಫುಡ್ ಇಲ್ಲದೆ ತಯಾರಿಸಿದ ಆಹಾರವನ್ನು ನಮ್ಮ ಮಕ್ಕಳು ಮಾಡ್ಲಿಕ್ಕೆ ನಮ್ಮ ಶಿಕ್ಷಕರಿಂದ ಪ್ರೇರಣೆ ಮಾಡಿ ಹೇಳಿದ್ದೀವಿ. ಆದ್ರಿಂದ ಇಲ್ಲಿ ಶಾಲೆಯಲ್ಲಿ ಉತ್ತಮವಾದ ಆಹಾರ ತಯಾರಿಕೆಯಲ್ಲಿ ಮಾಡಿರ್ತಾರೆ.
ನಮ್ಮ ಶಾಲೆಯಲ್ಲಿ ಆಹಾರ ಮೇಳ ಅಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದೀವಿ. ಅದರಲ್ಲಿ ನಮ್ದು ಒಂದು ಐದು ಒಂದು ಗುಂಪಿತ್ತು, ಅದ್ರಲ್ಲಿ ಐದು ಜನ ಭಾಗವಹಿಸಿದ್ದು. ನಾವ್ ಏನೇನ್ ಆಹಾರ ಮಾಡಿದ್ವು ಅಂದ್ರೆ ಮಜ್ಜಿಗೆ, ಕಲ್ಲಂಗಡಿ, ಆ, ಮತ್ತೆ ರೊಟ್ಟಿ, ಹುಚ್ಚೆಳ್ ಚಟ್ನಿ ಮತ್ತೆ ಮೊಸರು, ಅದಾದ್ಮೇಲೆ ಕಡಲೆಪುರಿ ಅಂತ ಮಾಡ್ಕೊಂಡಿದ್ದು. ಅದು ಸ್ವಲ್ಪ ಲಾಭನ ಆಯ್ತು, ನಷ್ಟನ ಆಯ್ತು. ಅಂದ್ರಿಂದ ನಾವು ಗಣಿತ ಅನ್ನೋದು ಒಂದು ಥಿಂಕಿಂಗ್ ಬಂತು. ಅಧ್ಯಕ್ಷರಲ್ಲಿ ಇದ್ರು, ಆ ಟೀಮ್ ಅಧ್ಯಕ್ಷರು ಮಾತಾಡ್ತಿದ್ರ, ಟೀಮ್ ಎಲ್ಲ ಕರ್ಕೊಂಡ್ ಬಂದ್ಬಿಟ್ಟು ಮಜ್ಜಿಗೆ ಎಲ್ಲ ಕೊಟ್ಟಿದ್ದು. ಅದೇ ಸರಿ ಆಯ್ತು. Thank you.
ಹಾಗೆ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಜ್ಞಾನ ಬರಲಿ ಅಂತೇಳಿ, ವ್ಯಾಪಾರದ ಮನ ದೃಷ್ಟಿ ಆ ಮಕ್ಕಳಿಗೆ ತಿಳುವಳಿಕೆ ಬರಲಿ ಅನ್ನುವ ಹಿನ್ನೆಲೆ ಒಳಗೆ ಈ ಒಂದು ಆಹಾರ ಮೇಳವನ್ನ ಆಯೋಜನೆ ಮಾಡಲಾಗಿದೆ. ನಮ್ಮ ನವೋದಯ ವಿದ್ಯಾಸಂಸ್ಥೆಗೆ ಎಂಬತ್ತೆರಡು ವರ್ಷಗಳ ಭವ್ಯ ಇತಿಹಾಸವಿದೆ. ಆದ್ರೆ ಬಹಳ ವಿಶೇಷವಾಗಿ ಈ ವರ್ಷ ಹನ್ನೊಂದು ಟೆಂಟ್ ಹಾಕಿ ಈ ತರದ ಬಿಡಾರದಲ್ಲಿ ಈ ಅಂಗಳದಲ್ಲಿ ನಡೆಸಲಿದ್ದು ಬಹಳ ವಿಶೇಷವಾದ ಒಂದು ಆ, ಮೇಳ ಅಂತ ನಾನಾದ್ರೂ ಕೂಡ ಭಾವಿಸ್ಕೊಂಡಿದ್ದೇನೆ.
ನವೋದಯ ವಿದ್ಯಾಸಂಘದ ವತಿಯಿಂದ ವಿಶೇಷವಾದ ಒಂದು ಆಹಾರ ಮೇಳ ಮಾಡಿದ್ವಿ. ಇದರಲ್ಲಿ ಪ್ರೈಮರಿ ಸ್ಕೂಲು, ಹೈಸ್ಕೂಲು ಮತ್ತೆ ನವೋದಯ ಪದವಿ ಪೂರ್ವ ಕಾಲೇಜು ಎಲ್ಲರೂ ಭಾಗವಹಿಸಿ ವಿವಿಧ ಬಗೆಯ ತಿನಿಸುಗಳನ್ನ ಮಾಡಿದ್ದಾರೆ. ಎಲ್ಲರೂ ಒಂದು ಸಂಭ್ರಮದ ವಾತಾವರಣದಲ್ಲಿದ್ದೇವೆ. ಸ್ಥಳೀಯ ಆಹಾರ ಪರಂಪರೆ ಮತ್ತೆ ನಮ್ಮ ಇಡೀ ಕರ್ನಾಟಕದಲ್ಲಿರುವಂತಹ ಆಹಾರ ಪರಂಪರೆಯ ತಿನಿಸುಗಳು ಕೂಡ ಇಲ್ಲಿ ಮಾರಾಟ ಆಗಿದೆ. ಉದಾಹರಣೆಗೆ ರಾಯಚೂರಿಂದ ನಮ್ಮ ಮಕ್ಕಳು ವಿಶೇಷವಾದ ರಾಯಚೂರು ರೊಟ್ಟಿಯನ್ನ ಮಾಡಿದ್ರು. ಈ ರೀತಿಯ ವಿಶೇಷ ಆಹಾರ ಮಳಿಗೆಗಳು, ಆಹಾರ ತಿನಿಸುಗಳು ನಮ್ಮೆಲ್ರಿಗೂ ಸಂತೋಷ ತಂದಿದೆ ಮತ್ತೆ ಇವತ್ತು ಒಂದು ಸಂಭ್ರಮದ ವಾತಾವರಣ ನೆಲೆಗೊಂಡಿದೆ.
ಐಟಮ್ ಇಟ್ಕೊಂಬತ್ತೀನಿ ನಾನು. ನಾಳೆ ಕಟಿಂಗ್ ಮಾಡ್ತಾರೆ ನಂಗೆ. ನನ್ನ ಮುಗಿದಲ್ ಫಂಕ್ಷನ್, ನಾಳೆ ಕಟಿಂಗ್ ಮಾಡ್ತಾರೆ.